ಭಾವನಾಗೆ ಮದುವೆ ಮಾಡಬೇಕು ಅಂತ ಮನೆಯವರೆಲ್ಲ ಸಹ ಮುಂದಾಗ್ತಿದ್ದಾರೆ. ಆದ್ರೆ ಈಗಾಗಲೇ ಭಾವನಾಗೆ ಮದುವೆ ಆಗಿದೆ ಒಂದು ವಿಚಾರ ಇನ್ನ ಸಹ ಮನೆಯವರಿಗೆ ಗೊತ್ತಿಲ್ಲ. ಭಾವನಾ ಗಂಡ ಸಿದ್ದೇಗೌಡ ಸಿದ್ದೇಗೌಡನೇ ಅವತ್ತು ರಾತ್ರಿ ಬಂದು ಆ ಮಲಗಿರುವಂತ ಟೈಮ್ನಲ್ಲಿ ತಾಳಿ ಕೊಟ್ಟು ಹೋಗ್ತಾನೆ. ಬೆಳಗ್ಗೆ ಎದ್ದು ನೋಡುವಷ್ಟರಲ್ಲೇ ತಾಳಿ ಇರುತ್ತೆ ಕುತ್ತಿಗೆಯಲ್ಲಿ. ಸೊ ಈ ಒಂದು ವಿಚಾರ ಯಾರಂದ್ರೆ ಯಾರಿಗೂ ಸಹ ತಿಳಿದೇ ಇಲ್ಲ. ಸಿದ್ದೇಗೌಡ್ರೆ ಬಂದು ಈ ಒಂದು ವಿಚಾರವನ್ನ ಹೇಳ್ಬೇಕಾಗಿದೆ. Lakshmi ನಿವಾಸದಲ್ಲಿ ಇದೀಗ ಭಾವನ ಮತ್ತೆ ಸಿದ್ದೇಗೌಡರು ಮದುವೆನೆ ನಡಿಬೇಕಿದೆ, ಆದ್ರೆ ಇನ್ನ ಸಹ ವಿಚಾರ ಗೊತ್ತಿಲ್ವಲ್ಲ. ಹಾಗಾಗಿ ಮನೆಯಲ್ಲಿ ಭಾವನೆಗೆ ಫೋರ್ಸ್ ಮಾಡ್ತಾ ಇದ್ದಾರೆ. ಅದು ಹುಡುಗನನ್ನ ಕರ್ ತೋರಿಸ್ತಾರೆ. ಆ ಒಂದು ಹುಡುಗ ಇಷ್ಟ ಇಲ್ಲ ಹಾಗೆ ಹೀಗೆ ಅಂತ Lakshmi ಹೇಳಿದಂತ ಟೈಮ್ನಲ್ಲಿ ಮನೆಯಲ್ಲಿ ಸ್ವಲ್ಪ ರೀತಿಯಲ್ಲಿ ಮನಸ್ತಾಪ, ಆ ಭಾವನಾಗೆ ಬೈಯುವುದು ಈ ರೀತಿ ಎಲ್ಲ ಮಾಡ್ತಾ ಇದ್ದಾರೆ ಮನೆಯವರು. ಆದ್ರೆ ಅಲ್ಲಿ ಭಾವನೆಗೆ ನನಗೆ ಇಷ್ಟ ಇಲ್ಲ ಅಂತ ಆಕೆ ಹೇಳ್ತಾ ಇದ್ದಾಳೆ, ಸಮರ್ಥಿಸಿ ಕೊಡ್ತಿದ್ದಾಳೆ, ನನಗೆ ಈ ಒಂದು ಸಂಬಂಧ ಬೇಡ, ನನಗೆ ಇಷ್ಟ ಇಲ್ಲ ಅಂತ. ಯಾಕೆಂದ್ರೆ ಈಗಾಗಲೇ ಮದುವೆ ಆಗೋಗಿದೆಯಲ್ಲ ಭಾವನೆಗೆ, ಸೊ ಹೀಗಾಗಿ ಮತ್ತೊಂದು ಮದುವೆ ಏನಕ್ಕೆ ಆಗ್ಬೇಕು? ಆದ್ರೆ ಮನೆಯವ್ರಿಗಿನ ಸಹ ವಿಚಾರ ಗೊತ್ತಿಲ್ವಲ್ಲ, ಅವ್ರ ಪಾಪ ಭಾವನಾ ಮೇಲೆ ಅಪಾರ್ಥವನ್ನ ಮಾಡ್ಕೊಂಡು ಪಾಪ ಭಾವನೆಗೆನೆ ಬೈತಿದ್ದಾರೆ. ಎಲ್ಲರನ್ನೂ ಕೂಡ ಬೇಡ ಅಂತಿದ್ರೆ ಇನ್ನು ಎಷ್ಟು ದಿವಸ ಅಂತ ಹೀಗೆ ಇರೋಕ್ಕಾಗುತ್ತೆ, ನಮಗೂ ನೋಡಿ ನೋಡಿ ಸಾಕಾಗಿದೆ, ಹಾಗೆ ಹೀಗೆ ಅಂತೆಲ್ಲ ಸುಮ್ಮನೆ ಬೈತಾ ಇದ್ದಾರೆ ಭಾವನೆಗೆ. ನೋಡೋಣ ಯಾವಾಗ ಇದೆಲ್ಲವೂ ಕೂಡ ಸರಿ ಹೋಗುತ್ತೆ. ಸಿದ್ದೇಗೌಡರು ಮತ್ತೆ ಭಾವನ ಯಾವಾಗ ಒಂದಾಗ್ತಾರೆ, ಸಿದ್ದೇಗೌಡರು ಭಾವನ ಮದುವೆ ಆಗಿರುವಂತಹ ವಿಚಾರ ಆದಷ್ಟು ಬೇಗ ಗೊತ್ತಾಗ್ಲಿ ಎಂಬುದೇ ಅಭಿಮಾನಿಗಳ ಆಸೆ ಕೂಡ ಆಗಿದೆ.